Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ಬಂದು ಆ್ಯನ್ಯುವಲ್ ಡೇ ವ್ಲಾಗು. ಅಂದರೆ ಶನಿವಾರ ಆ್ಯನ್ಯುವಲ್ ಡೇ ಇತ್ತು ಅಜಯ್ದು ಸ್ಕೂಲಿಂದ. ಸೊ ಹಾಗಾಗಿ ಇವಾಗ ಫಂಕ್ಷನ್ ಹಾಲಿಗೆ ಬರ್ತಾ ಇದ್ದೀವಿ. ಇದು ನಮ್ಮ ಮನೆಯಿಂದ ತುಂಬ ದೂರ ಇದೆ, ಹೇಳಬೇಕಂದ್ರೆ ಸ್ಕೂಲಿಂದ ತುಂಬ ದೂರ. 3 ಇಯರ್ಸಿಂದನೂ ಕೂಡ ಇಲ್ಲೇ ಆಗ್ತಾಯಿರೋದು. ಅವನು UKGಯಿಂದನೂ ಕೂಡ ನಾವು ಇಲ್ಲೇ ಬರ್ತಾ ಇರೋದು. ಸೊ ಈ ಸಲ ನೋಡಬೇಕು ಯಾವ ಥರ ಡ್ಯಾನ್ಸ್ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಆಲ್ರೆಡಿ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾವು ಇನ್ನೇನು ಸ್ವಲ್ಪ ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡು ಸ್ವಲ್ಪ ಲೇಟಾಗೇ ಬರ್ತಾಯಿದ್ವಿ. ಅದಾದಮೇಲೆ ಹೆಂಗಾದ್ರೂ ಆಯಿತು ಒಂಚೂರು ಫಾಸ್ಟಾಗಿ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಬಂದ್ವಿ. ಆಲ್ರೆಡಿ ಸ್ವಲ್ಪ ಸ್ಟಾರ್ಟ್ ಆಗಿಬಿಟ್ಟಿತ್ತು ಹೇಳಬೇಕಂದ್ರೆ. ಇನ್ನೂ ಕೂಡ ಪೇರೆಂಟ್ಸ್ ಕೂಡ ಬರ್ತಾ ಇದ್ದಾರೆ. ಯಾಕಂದರೆ ಹೋದ ವರ್ಷ ಬಂದುಬಿಟ್ಟು ಸ್ವಲ್ಪ ಲೇಟಾಗಿತ್ತು ಸ್ಕೂಲು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು. ಹಾಗಾಗಿ ಪೇರೆಂಟ್ಸ್ ಕೂಡ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾರೆ. ಬಟ್ ಬೇಗನೆ ಕ್ಲೋಸ್ ಮಾಡೋಣ ಅಂದರೆ ಇಲ್ಲಿ ನಾವು ಬಂದಿರೋಂಥ ಪೇರೆಂಟ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಮನೆಗಳೆಲ್ಲ ತುಂಬ ದೂರ. ನಮ್ಮ ಏರಿಯಾದಿಂದ ಈ ಏರಿಯಾ ಬಂದ್ಬಿಟ್ಟು ತುಂಬ ದೂರ. ಅದರಲ್ಲಿ ಬಸ್ಗಳೆಲ್ಲ ಸಿಟಿ ಬಸ್ಸೆಲ್ಲ ಇರುತ್ತಲ್ವ, ಅದು ರಾತ್ರಿ 8 ಗಂಟೆಗಷ್ಟೇ. ಅದಾದಮೇಲೆ ಮತ್ತು ಆಟೋಗಳಿಗೆಲ್ಲ ಜಾಸ್ತಿನೇ ಹೇಳ್ತಾರೆ. ಅದರಲ್ಲಿ ನೈಟ್ ಆಗಿಬಿಟ್ಟಿದೆ ಅಂತೂ ಇನ್ನೂ ಜಾಸ್ತಿನೇ ಕೇಳ್ತಾರೆ. ಹಾಗಾಗಿ ಸ್ವಲ್ಪ ಬೇಗನೆ ಮುಗಿಸ್ಬಿಡೋಣ, ಮತ್ತು ಪೇರೆಂಟ್ಸಿಗೂ ಸ್ಟೂಡೆಂಟ್ಸಿಗೂ ಪ್ರಾಬ್ಲಮ್ ಆಗೋದು ಬೇಡ ಅಂತ ಈ ಸಲ ಬೇಗನೆ ಇದು ಮಾಡಿದರು. ಇವಾಗ ಮಕ್ಕಳಿಗೆಲ್ಲ ಗೇಮ್ಸಲ್ಲಿ ಮತ್ತು ಸ್ಪೋರ್ಟ್ಸು, ಆಮೇಲೆ ಅವ್ರು ಓದೋದ್ರಲ್ಲಿ ಎಲ್ಲ ಯಾರ್ಯಾರು ವಿನ್ ಆಗಿದ್ದಾರೋ ಅಥವಾ ಟಾಪರ್ಸು ಅವರಿಗೆಲ್ರಿಗೂ ಕೂಡ ಈಗ ಪ್ರೋಗ್ರೆಸ್ ಅಂದರೆ ಪ್ರಶಸ್ತಿ ಪತ್ರ ಅದೆಲ್ಲ ಕೊಟ್ಬಿಟ್ಟು ಅವ್ರಿಗೆ ಏನಂತಾರೆ ಎನ್ಕರೇಜ್ ಮಾಡ್ತಾ ಇದ್ದಾರೆ. ನಮ್ಗೆ ತುಂಬಾ ಖುಷಿ ಆಯಿತು ಹೇಳಬೇಕಂದ್ರೆ. ಯಾಕಂದರೆ UKGಯಿಂದನೂ ಕೂಡ ಅಜಯ್ಗೆ ಟಾಪರ್ ಆಫ್ the class ಅಂತ ಎಲ್ಲ ಬರ್ತಾಯಿದೆ. ಸೊ ನಂಗೆ ತುಂಬಾ ಹ್ಯಾಪಿ ಅನಿಸ್ತು. ಆಮೇಲೆ ಇಲ್ಲಿ ಇನ್ನೂ ಟೀಚರ್ ಬಂದಿರಲಿಲ್ಲ, ಅಂದರೆ ಸ್ವಲ್ಪ ಲೇಟಾಗಿ ಬಂದರು ಪಾಪ ಅವರೂ. ಹಾಗಾಗಿ ಮಕ್ಕಳು ಕೂಡ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು, ಸೆಕೆಂಡ್, ತರ್ಡ್, ಫಸ್ಟ್ ಸ್ಟ್ಯಾಂಡರ್ಡೆಲ್ಲ. ಅದಾದಮೇಲೆ ಅವರು ಟೀಚರ್ಸ್ ಬಂದಮೇಲೆ ಮತ್ತು ಅವ್ರಿಗೂ ಕೂಡ ಸರ್ಟಿಫಿಕೇಟ್ಸ್ ಕೊಟ್ಟರು. ಇನ್ನೊಂದು ಏನಂದರೆ ನಮಗೂ ಕೂಡ ಅಂದರೆ ಫೈರ್ಲೆಸ್ ಕುಕ್ಕಿಂಗ್ ಇತ್ತಲ್ಲ, ಆವಾಗ ವಿನ್ ಆಗಿರೋರಿಗೆ ಮತ್ತು ಪಾರ್ಟಿಸಿಪೇಟ್ ಮಾಡಿರೋರಿಗೆ ಎಲ್ರಿಗೂ ಕೂಡ ಸರ್ಟಿಫಿಕೇಟ್ಸು, ಮೆಡಲ್ಸು ಅದೆಲ್ಲ ಕೂಡ ಕೊಟ್ಟರು. ಒಂದು ರೀತಿ ನಮಗೂ ಕೂಡ ಖುಷಿ ಆಯಿತು. ಈ ವರ್ಷ ಬಂದುಬಿಟ್ಟು ಏನೋ ಒಂದು ರೀತಿ ಡಿಫ್ರೆಂಟಾಗಿ ಎಲ್ಲ ಇದು ಮಾಡಿದರು. ಹಾಗಾಗಿ ನಮ್ಗೆ ತುಂಬಾ ಹ್ಯಾಪಿ ಅಂತ ಅನ್ನಿಸ್ತು. ಮಕ್ಕಳು ಅಷ್ಟೇ ಎಷ್ಟು ವೇಟ್ ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಅವರು ಈ ಥರ ಸರ್ಟಿಫಿಕೇಟ್ಸ್ನ, ಮೆಡಲ್ಸ್ನ ತೊಗೊಳೋದಕ್ಕೆ, ಹಾಗೆ ಡ್ಯಾನ್ಸ್ನ ಮಾಡೋದಕ್ಕೆ ತುಂಬ ವೇಟ್ ಮಾಡ್ತಾಯಿದ್ರು. ಅಷ್ಟು ಚೆನ್ನಾಗಿ ರೆಡಿಯಾಗಿದ್ದರು ಮಕ್ಕಳೆಲ್ಲ. ನೋಡ್ತಾ ಇದ್ರೇ ಖುಷಿಯಾಗೋದು. ಒಂದೊಂದು ಮಗುನೂ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಇದನ್ನೆಲ್ಲ ನೋಡ್ತಾ ಇದ್ದರೆ ನಾವು ಚಿಕ್ಕವರಿದ್ದಾಗ ಮಾಡಿದಂಥ ತರಲೆ ಆಗಿರ್ಬೋದು, ಅಥವಾ ನಾವು ಈ ಥರ ಆ್ಯನ್ಯುವಲ್ ಡೇಯಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದಾಗಿರ್ಬೋದು, ತುಂಬ ನೆನಪಾಗುತ್ತೆ. ಆವಾಗೆಲ್ಲ ಅಂದರೆ ಸ್ಕೂಲಲ್ಲೇ ಎಲ್ಲ ಮಾಡ್ತಾಯಿದ್ರು. ನಮ್ಮ ಸ್ಕೂಲಲ್ಲಿ ಏನಂದರೆ ಸ್ಕೂಲಲ್ಲಿ ಕೂಡ ಆ್ಯನ್ಯುವಲ್ ಡೇ ಮಾಡ್ತಾಯಿದ್ರು. ಅಲ್ಲಿ ಪ್ಲೇಸ್ ಇಲ್ಲ ಅಂತ ಹೇಳ್ಬಿಟ್ಟು ಸ್ಕೂಲಿಂದ ಹೊರಗಡೆ ಸ್ಟೇಜೆಲ್ಲ ಹಾಕ್ಬಿಟ್ಟು ಅಲ್ಲಿ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ಫಸ್ಟು ಸ್ಟಾರ್ಟ್ ಆಗಿದ್ದೆ LKG ಮಕ್ಕಳಿಂದ. ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಮಾಡಿದರು ಅಂದರೆ ತುಂಬಾ ಇಷ್ಟ ಆಯಿತು. ಅಂದರೆ ಆ ಏಜ್ನವರು ಆ ಥರ ಮಾಡಬೇಕಂದ್ರೆ ಒಂದು ರೀತಿ ಅವರು ಏನೂ ಹೆದರಿಕೆ ಇಲ್ದಂಗೆ ಇಷ್ಟೊಂದೆಲ್ಲ ಧೈರ್ಯವಾಗಿ ಮಾಡ್ತಾರಲ್ವ, ಅದು ಒಂದು ರೀತಿ ಖುಷಿ ಆಗುತ್ತೆ. ಮತ್ತು ಒಂದು ಪಾಪು ಇನ್ನೊಂದು ಅಂದರೆ ಒಂದು ಗರ್ಲ್ ಬೇಬಿ ಮತ್ತು ಬಾಯ್ ಬೇಬಿ ಬಂದುಬಿಟ್ಟು ಹತ್ಕೋತ ನಿಂತ್ಕೊಂಡ್ಬಿಟ್ಟಿದ್ರು. ಪಾಪ ಅವ್ರು ಸ್ವಲ್ಪ ಹೆದ್ರುಕೊಂಡು ಹತ್ಕೋತ ನಿಂತಿದ್ರು. ಆ ಟೀಚರ್ ಹೇಳ್ತಾಯಿದ್ರು, ಇಲ್ಲ ಮಾಡಿ ಮಾಡಿ ಅಂದರೂ ಕೂಡ ಅವರು ಸ್ವಲ್ಪ ಭಯ ಪಟ್ಕೊಂಡು ನಿಂತ್ಕೊಂಡಿದ್ರು ಹತ್ಕೋತ. ಅದಾದಮೇಲೆ ಮತ್ತೆ ಅವರು ಕೂಡ ಸ್ಟಾರ್ಟ್ ಮಾಡಿದರು ಡ್ಯಾನ್ಸ್ ಮಾಡೋದಕ್ಕೆ. ಒಂದೊಂದು ಮಗುನೂ ಕೂಡ ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಡ್ಯಾನ್ಸ್ ಮಾಡ್ತು ಅಂದರೆ ನೋಡ್ತಾನೆ ಇರಬೇಕಂತ ಅನ್ನಿಸ್ತು. ನಮ್ಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ನಮಗಂದರೆ ಹೋದ ಸಲ ಬಂದುಬಿಟ್ಟು ನಾವು ಆಟೋದಲ್ಲಿ ಬಂದುಬಿಟ್ಟಿದ್ವಿ. ಬಟ್ ಈ ಸಲ ನಮ್ಮದೇ ಗಾಡಿ ಇರೋದ್ರಿಂದ ನಮಗೇನು ಅಷ್ಟೊಂದು ಇದು ಅಂತ ಅನ್ನಿಸ್ಲಿಲ್ಲ. ಏನೋ ಒಂದು ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆದ್ರೂ ಗಾಡೀಲಿ ಹೋಗ್ಬೋದಲ್ಲ ಅನ್ನೋ ಒಂದು ಇದರಲ್ಲಿ ನಾವು ಸುಮ್ಮನೆ ಆದ್ವಿ. ಮತ್ತು ಮಕ್ಕಳಿಗೆ ಸುಮ್ಮನೆ ಇರೋದಕ್ಕೋಸ್ಕರ ಏನಾದರೂ ಸ್ವಲ್ಪ ಸ್ನ್ಯಾಕ್ಸು ಆ ಥರ ಎಲ್ಲ ತೊಗೊಂಬಂದಿದ್ವಿ. ಯಾಕಂದರೆ ಟೈಮ್ ಆಗಿಬಿಟ್ರೆ ಮತ್ತೆ ಹೊಟ್ಟೆ ಹಸ್ಕೊತಾರಲ್ವ ಮಕ್ಕಳು. ಹಾಗಾಗಿ ಇಲ್ಲಿ ಏನಾಯಿತು ಅಂದರೆ ಥರ್ಡ್ ಸ್ಟ್ಯಾಂಡರ್ಡು ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡು ಇಬ್ಬರನ್ನೂ ಕೂಡ ನಿಲ್ಲಿಸ್ಕೊಂಡು ಮತ್ತು ಫೋಟೋ ತೆಗ್ಸೋಣ, ಅಂದರೆ ಮೆಡಲ್ಸು ಎಲ್ಲ ಸರ್ಟಿಫಿಕೇಟ್ ಕೊಟ್ಟಾದ್ಮೇಲೆ ಫೋಟೋ ತೆಗ್ಸೋಣ ಅಂತ ನಿಂದ್ರಿಸಿದ್ರು. ಅದಾದಮೇಲೆ ಬೇಡ, ಸಪ್ರೇಟ್ ಸಪ್ರೇಟೇ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮತ್ತೆ ಅವ್ರನ್ನ ಥರ್ಡ್ ಸ್ಟ್ಯಾಂಡರ್ಡ್ ಅಷ್ಟೇ ಅವರಿಗೆ ಫೋಟೋಸ್ನ ತೆಗೆದು ಆಮೇಲೆ ಸೆಕೆಂಡ್ ಸ್ಟ್ಯಾಂಡರ್ಡ್ನ ಬೇರೆ ಫೋಟೋಸ್ನೆಲ್ಲ ತೆಗೆದ್ರು. ಅಜಯ್ಗಂತೂ ಫುಲ್ ಹ್ಯಾಪಿ ಅಂತ ಹೇಳ್ಬೋದು. ಅಜಯ್ಗಿಂತ ಜಾಸ್ತಿ ನಮಗೆ ಫುಲ್ ಹ್ಯಾಪಿ ಆಗೋಯಿತು. ಯಾಕಂದರೆ ಅವನು ಅದನ್ನ ತಗೋಬೇಕಾದ್ರೆ ಯಾರಿಗೇ ಆಗಿರ್ಬೋದು ಒಂದು ರೀತಿ ಖುಷಿ ಅನ್ನೋದಿರುತ್ತೆ. ನೆಕ್ಸ್ಟ್ ಅವ್ರಿಗೆ ಇನ್ನೂ ಹೆಚ್ಚು ನಾವು ಓದಬೇಕು, ಇದಕ್ಕೂ ಚೆನ್ನಾಗಿ ನಮಗೆ ಸಿಗುತ್ತೆ ಅನ್ನೋದೊಂದು ಅವ್ರಿಗೆ ಆಸೆನೂ ಕೂಡ ಇರುತ್ತೆ, ಒಂದು ರೀತಿ ಛಲ ಅನ್ನೋದು ಹುಟ್ಟುತ್ತೆ. ನಂಗೆ ತುಂಬ ಖುಷಿ ಆಯ್ತು. ಎಲ್ಲ ಮಕ್ಳಿಗೂ ಕೂಡ ಒಂದು ಪ್ರೋಗ್ರೆಸ್ ಕಾರ್ಡು ಅವರು ಒಂದು ಇದ್ರಲ್ಲಿ ಅಂದರೆ ಒಂದು ಆ್ಯಕ್ಟಿವಿಟಿಲಾಗಿರ್ಬೋದು, ಇಲ್ಲಾಂದರೆ ಅಟೆಂಡೆನ್ಸಲ್ಲಾಗಿರ್ಬೋದು, ಇಲ್ಲ ಓದೋದ್ರಲ್ಲಿ, ಅದಾದಮೇಲೆ ಗೇಮ್ಸಲ್ಲಿ, ಅದರೆಲ್ಲದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿರೋರಿಗೆ ಮೆಡಲ್ಸು ಎಲ್ಲ ಸರ್ಟಿಫಿಕೇಟ್ ಎಲ್ಲ ಕೊಟ್ಟರು. ತುಂಬ ಅಂದರೆ ತುಂಬ ಖುಷಿ ಆಯ್ತು. ಮಕ್ಕಳು ನೋಡ್ತಾ ಇದ್ರಲ್ವ ಯಾವ ಥರ ರೆಡಿಯಾಗಿದ್ದಾರೆ, ಒಬ್ರಿಗಿಂತ ಒಬ್ಬರು ಹೈಲೈಟಾಗಿ ರೆಡಿಯಾಗಿದ್ದಾರೆ. ಅದರಲ್ಲಿ ಹೆಣ್ಮಕ್ಳಂತೂ ಯಪ್ಪ ಎಷ್ಟು ಸೂಪರಾಗಿ ರೆಡಿಯಾಗಿದ್ದರು ನೋಡಿ. ಥರ್ಡ್ ಸ್ಟ್ಯಾಂಡರ್ಡ್ನ ಅವರಿಗೆಲ್ಲ ಫೋಟೋ ತೆಗ್ಸಾದ್ಮೇಲೆ ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಅವ್ರನ್ನ ಮತ್ತೆ ಕೂರಿಸ್ಬಿಟ್ಟು ಫೋಟೋ ತೆಗಿಸ್ತಾ ಇದ್ದಾರೆ. ಕಲರ್ ಕಲರ್ ಎಲ್ಲ ನನಗಂತೂ ಫುಲ್ ಹ್ಯಾಪಿ ಅಂತ ಅನ್ನಿಸ್ತು. ಅಜಯ್ ಮಾತ್ರ ಸ್ವಲ್ಪ ಅವನಿಗೆ ಹುಷಾರಿರಲಿಲ್ಲ, ಅಂದರೆ ಲೈಟಾಗಿ ಕೆಮ್ಮೆಲ್ಲ ಇತ್ತು, ಹಾಗಾಗಿ ಅವ್ನು ಸ್ವಲ್ಪ ಡಲ್ಲಾಗಿದ್ದ. ಆಮೇಲೆ ಅದೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿ ಬಂದಮೇಲೆ ಫುಲ್ ಹ್ಯಾಪಿ. ಅದರಲ್ಲಿ ಇದನ್ನು ಮೆಡಲ್ಲು, ಪ್ರೋಗ್ರೆಸ್ ಕಾರ್ಡ್ ಅದೆಲ್ಲ ಕೊಟ್ಟರಲ್ಲ, ಸೊ ಸರ್ಟಿಫಿಕೇಟ್ ಎಲ್ಲ ಕೊಟ್ಟರಲ್ಲ, ಅದನ್ನೆಲ್ಲ ನೋಡಿಬಿಟ್ಟು ಅವನಿಗಂತೂ ಫುಲ್ ಹ್ಯಾಪಿ ಆಗೋಯ್ತು. ಇನ್ನೂ ಎನರ್ಜಿ ಬಂದಂಗೆ ಆಯ್ತೇನೋ, ಫುಲ್ ಹ್ಯಾಪಿಯಾಗಿ ಡ್ಯಾನ್ಸ್ ಎಲ್ಲ ಮಾಡ್ದ. ಆ ಒಂದು ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಏನಂದರೆ ನಾನು ಯಾವುದು ಬೇರೆ ವಿಡಿಯೋಸ್ನ ಆ್ಯಡ್ ಮಾಡೋದಕ್ಕೆ ಹೋಗಿಲ್ಲ, ಜಸ್ಟ್ ಅವನ ಒಂದು ಆ್ಯನ್ಯುವಲ್ ಡೇ ಫಂಕ್ಷನಿಂದು ವಿಡಿಯೋ ಅಷ್ಟೇ ನಾನು ಇಲ್ಲಿ ಆ್ಯಡ್ ಮಾಡಿರೋದು. ಯಾರಿಗಾದರೂ ಬೇಜಾರಾದರೆ ಸಾರಿ, ಯಾಕಂದರೆ ಈ ವಿಡಿಯೋದಲ್ಲಿ ಮತ್ತೆ ಇನ್ನೂ ಏನು ನನಗೆ ಆ್ಯಡ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಏನೂ ಆ್ಯಡ್ ಮಾಡಿಲ್ಲ. ಸಾಕು, ಇವೊಂದೊಂದೇ ಈ ವಿಡಿಯೋ ಇರಲಿ ಆ್ಯನ್ಯುವಲ್ ಡೇದು ಅಂತ ಹೇಳಿಬಿಟ್ಟು ಜಸ್ಟ್ ಇದೊಂದು ವಿಡಿಯೋನ ನಾನು ಆ್ಯಡ್ ಮಾಡಿದ್ದೀನಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಚಿಕ್ಕ ಲೈಕ್ ಕೊಡಿ, ಹಾಗೆ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡಿ. ಇನ್ನೊಂದೇನೆಂದರೆ ಅವರು ಎದರಲ್ಲೂ ಗೇಮ್ಸಲ್ಲಿ ವಿನ್ ಆಗಿಲ್ಲ, ಇಲ್ಲ ಅವರು ಈ ಥರ ಏನು ಓದೋದ್ರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಇಲ್ಲ ಅಂದರೆ ದಯವಿಟ್ಟು ಅವ್ರನ್ನ ಮಕ್ಕಳನ್ನ ಬೈಯೋದಕ್ಕಾಗಿರ್ಬೋದು ಅಥವಾ ಹೊಡೆಯೋದಕ್ಕಾಗಿರ್ಬೋದು, ಅವ್ರನ್ನ ಗದ್ರೋದು ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನೀವೇ ಅಂದರೆ ಪೇರೆಂಟ್ಸ್ ಆದವ್ರು ನಾವೇ ಧೈರ್ಯ ತುಂಬಿದರೆ ಮಾತ್ರ ಮಕ್ಕಳಿಗೆ ಯಾವುದ್ರಲ್ಲಾದರೂ ಅವ್ರು ವಿನ್ ಆಗೇ ಆಗ್ತಾರೆ ಅಲ್ವಾ. ನಾವೇ ಧೈರ್ಯ ತುಂಬ್ದಂಗೆ ಅವ್ರನ್ನ ಸ್ವಲ್ಪ ನಮಗೆ ಬೇಜಾರು ಇರುತ್ತೆ, ಇಲ್ಲ ಅಂತ ಹೇಳಲ್ಲ, ಬಟ್ ನಮ್ಮ ಬೇಜಾರನ್ನ ಅವ್ರ ಮೇಲೆ ತೋರಿಸಿದ್ರೆ ಅವ್ರು ಇನ್ನೂ ಕೂಡ ವೀಕ್ ಆಗ್ತಾರೆ. ಸೊ ಹಾಗಾಗಿ ಅವ್ರು ವಿನ್ ಆಗಿಲ್ವಾ, ಓಕೆ ಬಿಡು, ನೆಕ್ಸ್ಟ್ ಇಯರ್ ನೀನು ವಿನ್ ಆಗ್ತೀಯ, ನಮ್ಗೆ ಗೊತ್ತಿದೆ ಬಿಡು ಅಂತ ಈ ಥರ ಹೇಳಬೇಕು. ಇಲ್ಲ ಅವರು ಓದೋದ್ರಲ್ಲಿ ಸ್ವಲ್ಪ ಡಲ್ ಇದ್ದಾರೆ, ಇಲ್ಲ ಬಿಡು ಇನ್ನೂ ಇಂಪ್ರೂವ್ಮೆಂಟ್ ಆಗ್ತೀಯ, ಈ ತಲೆ ಕೆಡಿಸ್ಕೊಬೇಡ, ಇಂಪ್ರೂವ್ಮೆಂಟ್ ಆಗ್ತೀಯ, ನೀನು ಎಫರ್ಟ್ ಹಾಕಿದ್ರೆ ಇಂಪ್ರೂವ್ಮೆಂಟ್ ಆಗ್ತೀಯ ಬಿಡು ಅಂತ ಈ ಥರ ಅಂದರೆ ನಿಜವಾಗ್ಲೂ ಅವರು ಅವು ಒಂದು ರೀತಿ ಅವರು ಕೂಡ ಎನರ್ಜಿ ಸಿಕ್ಕಂಗಾಗುತ್ತೆ. ಇಲ್ಲಿ ಏನಾಯಿತು ಅಂದರೆ ಭ್ರಮರ ಅವರ ಅಣ್ಣ ಅಂದರೆ ಅಜಯ್ ಎಲ್ಲ ಸರ್ಟಿಫಿಕೇಟು ಮೆಡಲ್ ಎಲ್ಲ ತಂದು ಕೊಟ್ಟೋದ್ನಲ್ಲ, ಅದನ್ನು ಅವಳು ಕೂಡ ಹಾಕ್ಕೊಂಡು ಅವಳು ಹ್ಯಾಪಿ ಆಗಿಬಿಟ್ಲು. ಓ ನೋಡಿಲ್ಲ ನಾನು ಹಾಕ್ಕೊಂಡಿದ್ದೀನಿ ನಂದಿದು ಅಂತಂದು. ಅದಕ್ಕೆ ನೆಕ್ಸ್ಟ್ ಇಯರ್ ನಿನಗೂ ಬರುತ್ತೆ ಸುಮ್ಮನೆ ಇರು, ಆದರೆ ಚೆನ್ನಾಗಿ ಓದಿದ್ರೆ ಮಾತ್ರ ಬರುತ್ತೆ ಅಂತ ಹೇಳಿದ್ಕೆ ಹ್ಞೂ ಆಯಿತು ಅಂತ ಅಂದ್ಲು. ಇದು ಲಾಸ್ಟಲ್ಲಿ ನಮ್ಮ ಪೇರೆಂಟ್ಸಿಗೆ ಮ್ಯೂಸಿಕಲ್ ಚೇರು, ಆಮೇಲೆ ಮ್ಯೂಸಿಕಲ್ ಚೇರಲ್ಲಿ ವಿನ್ ಆಗಿರೋರಿಗೆ, ಆಮೇಲೆ ಯಾವುದು ಕುಕ್ಕಿಂಗಲ್ಲಿ ವಿನ್ ಆಗಿರೋರಿಗೆ ಸರ್ಟಿಫಿಕೇಟು ಮೆಡಲೆಲ್ಲ ಕೊಟ್ಬಿಟ್ಟು ಫೋಟೋ ಎಲ್ಲ ತೆಗೆದ್ರು. ಸೊ ಈ ಸಲ ಫೋಟೋಸಿಂದೇ ಅಬ್ಬರ ಅಂತ ಹೇಳ್ಬೋದು. ಈ ಸಲ ಎಷ್ಟೊಂದು ಫೋಟೋಸ್ ಸ್ಕೂಲಿಂದ ಬರುತ್ತೆ. ಸೊ ಬಂದಮೇಲೆ ನಾನು ನಿಮಗೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಅದಾದಮೇಲೆ ಇದು ತೊಗೊಂಡು ನಾವು ಕೆಳಗಡೆ ಬಂದ್ವಿ. ಸೊ ಕೆಳಗಡೆ ಬಂದ ತಕ್ಷಣವೇ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳದು ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಅಂದರೆ ಅಜಯ್ದು ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ನಾವು ಇದಕ್ಕೋಸ್ಕರನೇ ವೇಟ್ ಮಾಡ್ತಾಯಿದ್ವಿ. ಭ್ರಮರ ಅಂತೂ ಫುಲ್ ಹ್ಯಾಪಿ ಆಗೋದ್ಲು, ಅಯ್ಯ ಅಣ್ಣ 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 ಅಜ್ಜು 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 ಅಂತ ಹೇಳ್ಬಿಟ್ಟು. ಯಾಕಂದರೆ ಅವ್ಳಿಗೆ ಒಂದು ರೀತಿ ಅವ್ರ ಅಣ್ಣನ ನೋಡೋದು ತುಂಬ ಖುಷಿ. ಮನೇಲಿ ಅವ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ನಲ್ವ, ಆ ಮ್ಯೂಸಿಕ್ಕಿಗೆ ಹಾಡಿಗೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಅದು ನೋಡಿಬಿಟ್ಟು ಅವನು ಅಂದರೆ ಅವನ ಜೊತೆಗೆ ಅವಳು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ಲು. ಹಾಗಾಗಿ ಅವ್ನು ಮಾಡ್ತಾ ಇದ್ದಾನ ಅನ್ನೋದನ್ನೇ ನೋಡ್ತಾ ನಿಂತ್ಕೊಂಡಿದ್ಲು. ಆಮೇಲೆ ಅವ್ರ ಅಣ್ಣ ಬಂದ ತಕ್ಷಣ ಫುಲ್ ಹ್ಯಾಪಿ ಆಗೋದೇ, ಬಂದ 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 ಡ್ಯಾನ್ಸ್ ಮಾಡ್ತಾನೆ ಮಾಡ್ತಾನೆ ಈಗ ಅಂತ ಹೇಳಿ. ನನಗಂತೂ ಸಖತ್ ಖುಷಿ ಆಗೋಯ್ತು. ಇದರಲ್ಲಿ ಏನಂದರೆ ಅವು ಪೇರಪ್ ಮಾಡಿರೋದು ಸೆಕೆಂಡು ತರ್ಡ್ ಸ್ಟ್ಯಾಂಡರ್ಡ್ನ ಪೇರಪ್ ಮಾಡಿರೋದು. ಇಲ್ಲಿ ಕೆಲವೊಬ್ಬರಿಗೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ನ ಪೇರಪ್ ಮಾಡಿದ್ದಾರೆ, ಕೆಲವೊಬ್ರಿಗೆ second standard third standard pair up ಮಾಡಿಬಿಟ್ಟು ಡ್ಯಾನ್ಸ್ ಮಾಡಿಸಿರೋದು. ಅಜಯ್ಗೆ ಪೇರಪ್ ಆಗಿರೋದು third standard girl, Ajay second standard. So ಇಲ್ಲಿ ಏನಂದರೆ ಡ್ಯಾನ್ಸ್ ಮಾಡೋ ಹೊತ್ತಲ್ಲಿ ಒಂದ್ಸಲ ಅವ್ರನ್ನ ಎತ್ಕೊಂಡು ಹಿಂಗೆ ತಿರುಗಿಸ್ಬೇಕು. ಸೊ ಅದನ್ನು ಯಾವ ಥರ ಮಾಡ್ದೆ ಅಂದರೆ ನನಗೆ ಫುಲ್ಲು ಒಂದು ರೀತಿ ಶಾಕ್ ಆಗೋಯ್ತು ನನಗಂತೂ, ನನಗೂ ನಮ್ಮ ಮನೆಯವ್ರಿಗೂ, ಇದೇನಪ್ಪ ಈ ಥರ ಎತ್ಕೊಂಡು ತಿರುಗಿಸ್ತಾ ಇದ್ದಾನೆ ನನ್ನ ಮಗ ಅಂತ ಹೇಳಿ ಆ ಥರ ಎತ್ಕೊಂಡು ತಿರುಗಿಸ್ತಾ, ಅಂದರೆ ಎಲ್ಲರೂ ಕೂಡ ತಿರುಗಿಸಿದ್ರು. ಬಟ್ ನನಗೇನಾದ್ರೆ ಇವಾಗ ಯಾರಿಗೇ ಆಗಿರ್ಬೋದು ಅವ್ರ ಮಕ್ಕಳ ಮೇಲೇ ಸ್ವಲ್ಪ ಜಾಸ್ತಿ ಇರುತ್ತಲ್ವ ಕಾನ್ಸಂಟ್ರೇಷನ್ನು, ನಮ್ಮ ಮಗು ಹೇಗೆ ಮಾಡ್ತಾಯಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವನ ಕಡೆಯೇ ಜಾಸ್ತಿ ನೋಡ್ತಾ ಇದ್ದೆ ನಾನು. ಆಮೇಲೆ ಒಂದು ಪುಟ್ಟದಾಗಿ ವೀಡಿಯೋನು ಮಾಡ್ಕೊಳ್ಳೋಣ, ಒಂದು ರೀತಿ ನೆನಪಿಗಿರುತ್ತಲ್ವ ಅಂತ ಹೇಳಿ ಅದನ್ನು ಕೂಡ ಮಾಡಿಕೊಂಡೆ. ಇನ್ನೇನು ಸ್ಟಾರ್ಟ್ ಆಯಿತು, ಒಂದಲ್ಲ ಎರಡಲ್ಲ 5-6 ಸಾಂಗ್ನ ಮಿಕ್ಸ್ ಮಾಡಿ ಒಂದು ಸಾಂಗ್ ಮಾಡಿ ಡ್ಯಾನ್ಸ್ ಮಾಡಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಸ್ಟಾರ್ಟ್ ಮಾಡಿದರು. ಅವನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅಂದರೆ ನರ್ವಸ್ ಆಗ್ತಾ ಇದ್ದ. ಆಮೇಲೆ ಇಲ್ಲ ನೀನು ಮಾಡು ಮಾಡ್ತೀಯ ಅಂತ ಹೇಳಿದ್ದಕ್ಕೆ ಮಾಡ್ದ. ಅಂದರೆ ನಮ್ಮ ಮಾತಾಡೋದೇನು ಕೇಳಿಸಲ್ಲ, ಜಸ್ಟ್ ನಾನು ಆ್ಯಕ್ಷನ್ ಮಾಡೋದೆಲ್ಲ ತೋರಿಸಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಇವಾಗ ನೋಡಿ ಹೆಂಗೆ ಎತ್ಕೊಂಡು ತಿರುಗಿಸ್ತಾರೆ, ಫುಲ್ ತಿರುಗ್ತಾ ಇದ್ದಾನೆ. ನನಗಂತೂ ಫುಲ್ ಹ್ಯಾಪಿ ಆಗೋಯ್ತು ಅದು ನೋಡಿಬಿಟ್ಟು, ನಗುನೂ ಕೂಡ ಬಂತು. ಆಮೇಲೆ ಅವ್ನು ಡ್ಯಾನ್ಸ್ ಮಾಡೋದೆಲ್ಲ ನೋಡಿ ನನಗೆ ಫುಲ್ ಖುಷಿಯಾಗೋದೆ. ಸೊ ಏನು ಮಾಡೋಣ ಫ್ರೆಂಡ್ಸ್, ಮಕ್ಕಳು ನೋಡಿಬಿಟ್ಟೆ ಅಲ್ವಾ ನಾವು ಕೂಡ ಖುಷಿಯಾಗೋದು. ಅವ್ರಿಗೂ ಚಿಕ್ಕ ಚಿಕ್ಕ ವಿಷಯ ಆಗಿರ್ಬೋದು, ಒಂದು ಚಿಕ್ಕ ಚಿಕ್ಕ ಒಂದು ಪಾರ್ಟಿಸಿಪೇಷನ್ ಆಗಿರ್ಬೋದು, ಅವ್ರಿಗಿಂತ ಜಾಸ್ತಿ ನಾವು ಇನ್ವಾಲ್ವ್ ಆಗಿರ್ತೀವಿ, ಅವ್ರಿಗಿಂತ ಜಾಸ್ತಿ ನಾವು ಆ್ಯಕ್ಟಿವ್ ಆಗಿರ್ತೀವಿ, ಅವ್ರಿಗಿಂತ ಜಾಸ್ತಿ ನಾವು ಕ್ಯೂರಿಯಾಸಿಟಿಲಿ ವೆಯ್ಟ್ ಮಾಡ್ತಾ ಇರ್ತೀವಿ. ಅದರಲ್ಲಿ ನಾನಂತೂ ತುಂಬ ವೆಯ್ಟ್ ಮಾಡ್ತಿರ್ತೀನಿ. ಈ ಥರ ಏನಾದರೂ ಅವನು ಪಾರ್ಟಿಸಿಪೇಟ್ ಮಾಡ್ತಿದ್ದಾನೆ ಒಂದು ಡ್ಯಾನ್ಸಲ್ಲಾಗಿರ್ಬೋದು, ಯಾವುದ್ರಲ್ಲಾದ್ರೂ ಒಂದು ಕಾಂಪಿಟೇಷನಲ್ಲಿ ಅಂದರೆ ಒಂದು ರೀತಿ ನನಗೆ ಕ್ಯೂರಿಯಾಸಿಟಿ ಇರುತ್ತೆ, ನನ್ನ ಮಗ ಹೇಗೆ ಮಾಡ್ತಿದ್ದಾನೆ ಏನು ಅನ್ನೋದು ತುಂಬ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇಷ್ಟು ಚೆನ್ನಾಗಿ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಡ್ಯಾನ್ಸ್ ಮಾಡೋದನ್ನು ನೋಡೋದಕ್ಕೆ ಕಣ್ಣು ಸಾಲದು. ನನ್ನ ಮಗು ಅಂತಲ್ಲ, ಪ್ರತಿಯೊಂದು ಮಕ್ಕಳು ಆದರೂ ಅಷ್ಟೇ, ಅವರು ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡ್ತಾಯಿದ್ರೆ ಅದು ನೋಡೋದೇ ಒಂದು ರೀತಿ ಚೆಂದ. So thank you for watching. Bye bye.